Hello everyone, welcome back to my YouTube channel Bigg Boss updates. ಯಾರೆಲ್ಲ ಮಿಸ್ ಮಾಡ್ಕೊಂಡ್ರಿ ನಿನ್ನೆ ಎಪಿಸೋಡೆಲ್ಲ ಇವತ್ತು ನೋಡೋಣ ಬನ್ನಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಯಾರೆಲ್ಲ ಫೇವ್ರೆಟ್ ಕಂಟೆಸ್ಟೆಂಟ್ ಅವ್ರ ನೇಮ್ನ ಕಮೆಂಟ್ ಮಾಡಿ ಇವಾಗೆ ತಿಳಿಸಿ.
ಗೈಸ್, ನಿಮ್ಗೆ ಹಾಗೆ ಗೊತ್ತಿರೋ ಹಾಗೆ ಬಿಗ್ ಬಾಸ್ ಸೀಸನ್ ಟ್ವೆಲ್ ಅಲ್ಲಿ chandraprabha ಸತೀಶ್ ಅವರು ಯಾವ ರೀತಿ ಬಾಂಡಿಂಗ್ ಅಲ್ಲಿದ್ರು, ಯಾವ ರೀತಿ ತಮಾಷೆ ಮಾಡ್ಕೊಂಡಿದ್ರು ನೀವೆಲ್ಲ ನೋಡಿರ್ಬೋದು. ಆದ್ರೆ ಅವರು ವಾಶ್ರೂಮ್ಗೆ ಹೋಗಿರ್ಬೋದು, ಎಲ್ಲೇ ಹೋಗಿರ್ಬೋದು, ಅವ್ರು ತುಂಬಾ ಟೈಮ್ ಸ್ಪೆಂಡ್ ಮಾಡ್ತಾರೆ. ಇದೇ ಟೈಮ್ಗೋಸ್ಕರನೇ ಅವರಿಬ್ರಿಗೂ ಅವರಿಬ್ರು ಮಧ್ಯೆ ಗಲಾಟೆ ಆಗಿದೆ. ಈ ಒಂದು ಜಗಳ ಎಲ್ಲಿವರೆಗೂ ಹೋಗಿದೆ ಅಂದ್ರೆ ಮುಖಾಮುಖಿ ಒಂದು ಫೈಟ್ ಆಡೋವರೆಗೂ ಹೋಗಿದೆ. ಒಂದು ಅವರು ವಾಶ್ರೂಮ್ಗೆ ಅಂತ ಹೋಗ್ಬಿಟ್ಟು ಅವರು ತುಂಬಾನೇ ಲೇಟ್ ಮಾಡ್ತಾರೆ. ಶೇವ್ ಮಾಡ್ಕೊಂಡು ಸ್ನಾನಕ್ಕೆ ಹೋಗಿ ಅಲ್ಲಿಂದ ಬರೋದು ತುಂಬಾನೇ ಲೇಟ್ ಮಾಡ್ತಾರೆ. ಇದ್ರಲ್ಲ chandraprabha ಅವರು, ಅಣ್ಣ ಬೇಗ ಬಾರಣ, ಬೇಗ ಬಾರಣ ಪ್ಲೀಸ್ ಅಣ್ಣ, ಕೈ ಮುಗಿತೀನಿ ಬಾರಣ ಅಂತ ಕೇಳ್ಕೊಂತಾರೆ. ಅಷ್ಟೇ ಕೇಳ್ಕೊಂಡ್ರು ಅವ್ರ ಹೊರಗಡೆನೆ ಬರೋದಿಲ್ಲ. ಅವರು ನೋಡೋ ಅಷ್ಟು ನೋಡಿ ಹ್ಯಾಂಡ್ ಕಪ್ನ ಅಲ್ಲೇ ಬಿಟ್ಟು ಅಡುಗೆ ಮನೆಗೆ ಹೋಗ್ತಾರೆ. ನಾನು ಎಷ್ಟೊತ್ತವರೆಗೂ ಕಾಯ್ಲಿ ಅಂತ ಅಲ್ಲಿ ಅಡುಗೆ ಮನೇಲಿ ಇರೋರ ಹತ್ರ ಎಲ್ಲ ವಾದ ಮಾಡ್ತಾ ಇರ್ತಾರೆ chandraprabha ಅವರು. ಹ್ಯಾಂಡ್ ಕಪ್ ಯಾಕೆ ಕಿಚ್ಚಿದು ಅಂತ ಕೇಳಿದಾಗ ಎಲ್ಲಾನು ಡೇಟೆಲ್ ಆಗಿ ಹೇಳ್ತಾ ಇರ್ತಾರೆ. ಕುಡಿಬೇಕು ಅಂದ್ರು ಕೇಳ್ತಾನೆ ಇಲ್ಲ, ಎಷ್ಟೊತ್ತವರೆಗೂ ಸಹಿಸ್ಕೊಳ್ಳಿ, ಅವರಂತೂ ಕೇಳೋದಿಲ್ಲ ಅಂತ. ಆಗ ಕಾಕ್ರೋಚ್ ಅವ್ರು ಹೇಳ್ತಾರೆ, ಅಣ್ಣ ತಪ್ಪು ಅಣ್ಣ ನಿಮ್ದು, ನೀವು ಆ ಥರ ಕೈಯಿಂದ ಬಿಚ್ಚೋ ಹಾಗಿಲ್ಲ, ಅವರು ಬರೋವರೆಗೂ ನೀವು ವೇಟ್ ಮಾಡ್ಲೇಬೇಕು ಅಣ್ಣ ಅಂತ chandraprabha ಅವ್ರಿಗೆ ಹೇಳ್ತಾ ಇರ್ತಾರೆ, ಬೈತಾ ಇರ್ತಾರೆ cockrochsudhi ಅವರು chandraprabha ಅವ್ರಿಗೆ. ಅವಾಗ ನೀರು ಕುಡಿದಿದ್ದ chandraprabha ಅವರು ನೀರಿನ ಗ್ಲಾಸ್ ಏನಿದೆ ಅದನ್ನ ನೆಲಕ್ಕೆ ಬಿಸಾಕ್ತಾರೆ, ಒಡೆದೋಗುತ್ತೆ ಅದು. ನಾನು ಈ ರೀತಿ ಜಂಟಿ ಆಗಿರೋದಿಲ್ಲ. ಆವಾಗ ಜೋರಾಗಿ ಕೂಗಾಡ್ತಾರೆ chandraprabha ಅವರು. ಒಂದು ಸಂದರ್ಭವನ್ನು ನೋಡ್ಕೊಂಡು ಎಲ್ಲರೂ ತೀರ್ಮಾನ ಮಾಡೋದಕ್ಕೆ ಅಂತ ವಾಶ್ರೂಮ್ ಹತ್ರ ಹೋಗ್ತಾರೆ. ಸರ್ ನೀವು ಅರ್ಥ ಮಾಡ್ಕೋಬೇಕು ಸರ್, ಅವ್ರಿಗೂ ಕೆಲಸ ಇರುತ್ತೆ, ಅವರು ವಾಶ್ರೂಮ್ಗೆ ಹೋಗ್ಬೇಕು, ಅವರು ತಿಂಡಿ ತಿನ್ಬೇಕು. ಈ ರೀತಿ ಎಲ್ಲರೂ ಅವ್ರಿಗೆ ಬುದ್ಧಿವಾದ ಹೇಳ್ತಿರ್ಬೇಕಾರೆ, ಇಲ್ಲ ನಾನು ಮಾಡೋದೇ ಹೀಗೆ, ನಾನು ಮಾಡೋದೇ ಇಷ್ಟೊತ್ತು ಅಂತ ಹೇಳ್ತಾ ಇರ್ತಾರೆ. ಅದನ್ನ ನೋಡ್ತಾ ಧನು ಅವ್ರಿಗೂ ಕೂಡ ತುಂಬಾ ಟ್ರಿಗರ್ ಆಗುತ್ತೆ. ನಾವು ನಿಮ್ಮಿಂದ ಊಟ ಎಲ್ಲ ಕಳ್ಕೊಬೇಕಾಗುತ್ತೆ, ನೀವುಗಳೇನೋ ಹ್ಯಾಂಡ್ ಕಪ್ ಎಲ್ಲ ಬಿಚ್ಕೊಂಡು ಓಡಾಡ್ಕೊಂಡಿರ್ತೀರಾ, ನಾವೆಲ್ಲ ಸರಿ ಊಟ ಮಾಡಿಲ್ಲ ಏನಿಲ್ಲ, ನೀವು ಎಷ್ಟು ದಿವಸ ಅಂತ ಈ ಸಮಸ್ಯೆನ ನಾವು ಅನುಭವಿಸ್ಕೊಂಡಿರೋಕ್ಕಾಗುತ್ತೆ, ಈ ರೀತಿ ಮಾಡ್ತಿರೋದ್ರಿಂದ ನಮ್ಗೆಲ್ಲ ತುಂಬಾ ತುಂಬ ತೊಂದರೆ ಆಗ್ತಿದೆ ಅಂತ ಧನುಷ್ ಅವ್ರು ತುಂಬಾ ಕೋಪ ಕೋಪ ಮಾಡ್ಕೊಂಡಿರ್ತಾರೆ. ಧನುಷ್ ಅವ್ರು ಹೇಳ್ತಾರೆ. ಆಗ ಸತೀಶ್ ಅವರು ನೀವೇನ್ ಬೇಕಾದ್ರೂ ಮಾಡ್ಕೊಳ್ಳಿ, ನಾನು ಮಾಡೋದೇ ಹೀಗೆ ಅಂತ ಹೇಳ್ತಾರೆ. ಇಬ್ರು ಮುಖಾಮುಖಿ ನೋಡ್ಕೊಂಡು ಇಬ್ರು ತಳ್ಳಾಡ್ತಾ ಇರ್ತಾರೆ. ಏನ್ ತಳ್ತಿದ್ಯಾ, ಏನ್ ಹೊಡ್ಯಾಕ್ ಬರ್ತೀಯ ನಿನ್ ನಂಗೆ ಅಂತ ಜಗಳ ತುಂಬಾ ಅತಿರೇಕಕ್ಕೆ ಹೋಗಿದೆ, ಗಂಟೆ ಹೋಗಿದೆ. ಈ ಫುಲ್ ಎಪಿಸೋಡ್ ನಾವು ಕೊನೆವರೆಗೂ ನೋಡೋಣ. ಅವ್ರಿಗೂ ಯಾರೆಲ್ಲ ಯಾರೆಲ್ಲ ನಮ್ಮ ಚಾನೆಲ್ ಹೊಸದಾಗಿ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. ಬಿಗ್ ಬಾಸ್ ಅಪ್ಡೇಟ್ಸ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿ. Thank you for watching.